ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಹಿರಿಮ.
Hello friends, welcome back to my channel. ಇದು ಸಂಡೇ ನಾವು ಮೈಸೂರಿಗೆ ಹೋಗಿದ್ವಿ. ಚಾಮುಂಡಿ ಬೆಟ್ಟದಲ್ಲಿ ಮತ್ತು ನಂಜನಗೂಡಲ್ಲಿ ನಂದೊಂದು ಹರಕೆ ಇತ್ತು. ಸೊ ಹರಕೆನ ತೀರ್ಸ್ಕೊಂಡು ಬರೋಣ ಅಂತ ಹೋಗಿದ್ವಿ. ಫಸ್ಟು ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ, ಆಮೇಲೆ ನಂಜನಗೂಡಿಗೆ ಹೋಗಿ, ಆಮೇಲೆ ಚಾಮುಂಡಿ ಬೆಟ್ಟಕ್ಕೆ ಹೋದ್ವಿ. ಎಷ್ಟೊಂದು ಸತಿ ನಾನು ಅಂದ್ಕೊತಾ ಇದ್ದೆ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಎಷ್ಟೊಂದು ಜನದ ಹತ್ರ ನಾನು ಕೇಳಿದ್ದೆ ಅದು ತುಂಬ ಪವರ್ಫುಲ್ ದೇವರು ಅಂತ. ಸೊ ಮೈಸೂರಲ್ಲೇ ಇದೆ ಅಂತ ಗೊತ್ತಾಯಿತು. ಸೊ ಮ ಹೆಂಗಿದ್ರು ಮೈಸೂರಿಗೆ ಹೋಗ್ತಿದ್ದೀವಿ, ನೋಡಿಕೊಂಡೇ ಹೋಗೋಣ ಅಂತ ಹೋದ್ವಿ. ನಾವು ಬೆಳಗ್ಗೆ ಅರೌಂಡ್ ಒಂದು ಫೈವ್ ತರ್ಟಿಗೆ ಬಿಟ್ಟಿದ್ವಿ ಮನೆಯಿಂದ. ಸೊ ಬೇಗನೆ ರೀಚ್ ಆಗಿದ್ವಿ. ಏಯ್ಟ್ ಓ ಕ್ಲಾಕಲ್ಲಿ ಓಪನಿಂಗ್ ಅಂತ ಹೇಳಿದರು, ಬಟ್ ಇನ್ನೂ ಏನೂ ಓಪನ್ ಮಾಡಿರಲಿಲ್ಲ. ಸೊ ನಾವು ದೇವ್ರ ದರ್ಶನ ಮಾಡಿಕೊಂಡು ಹಂಗೆ ಫಸ್ಟು ನಂಜನಗೂಡಿಗೆ ಹೋಗೋಣ, ಯಾಕಂದರೆ ಸಿಕ್ಕಾಪಟ್ಟೆ ಚಾಮುಂಡಿ ಬೆಟ್ಟದಲ್ಲಿ ರಶ್ ಇರುತ್ತೆ ಅಂತ ಗೊತ್ತಿತ್ತು, ಹೋದ್ವಿ. ಮುಂದೆ ನಾನು ತೋರಿಸ್ತೀನಿ ಚಾಮುಂಡಿ ಬೆಟ್ಟದಲ್ಲಿ ಹೆಂಗೆ ರಶ್ ಇತ್ತು, ಎಷ್ಟು ರಶ್ ಇತ್ತು, ಎಷ್ಟೊತ್ತಾಯಿತು ದರ್ಶನಗೆ ಅಂತ. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಅಲ್ಲೇ ಆ್ಯಕ್ಚುಲಿ ಎರಡು ದೇವಸ್ಥಾನ ಇದೆಯಂತೆ, ಕೊರಗಜ್ಜ ದೇವಸ್ಥಾನ ಮತ್ತು ಗುಳಿಗ ದೇವಸ್ಥಾನ ಅಂತ. ಬಟ್ ನಮ್ಗೆ ಅದು ಗೊತ್ತಿರಲಿಲ್ಲ, ನಾವು ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು, ಬರೀ ನಾವು ಕೊರಗಜ್ಜ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ವಿ ಅಷ್ಟೇ. ಇನ್ನೊಂದು ಸತಿ ಯಾವಾಗಾದರೂ ಹೋದಾಗ ನೀಟಾಗೆಲ್ಲ ನೋಡ್ಕೊಂಡು ಬರಬೇಕು. ನೀವು ಯಾರೆಲ್ಲ ಮೈಸೂರಲ್ಲಿರೋ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅನ್ನೋದು ಹೋಗಿದ್ದೀರಾ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಕೊರಗಜ್ಜ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ನಂಜನಗೂಡಿಗೆ. ನಂಜನಗೂಡಲ್ಲಿ ರಶ್ಮಿ ಕೂಡ ನಮಗೆ ಜಾಯ್ನ್ ಆಗಿದ್ಲು. ಒಂದಷ್ಟು ಜನ ಕೇಳ್ಬೋದು, ಏನು ಯಾವಾಗಲೂ ರಶ್ಮಿ ರಶ್ಮಿ ಅಂತಿರ್ತೀರಾ, ಅವ್ರೇನು ಎಲ್ಲ ಕಡೆ ಬರ್ತಾರಾ ನಿಮ್ಮ ಜೊತೆ ಅಂತ. ಈ ಕ ಈ ಸೈಡಿಂದ ನಾನು ಮತ್ತು ಪವನ್ ಮಾತ್ರ ಹೋಗಿದ್ದು. ಅಲ್ಲಿಂದ ಅವಳಿಗೆ ಅದು ನಿಯರ್ ಆಗುತ್ತೆ ಅಂತ ನಮ್ಮ ಜೊತೆ ಜಾಯ್ನ್ ಆದ್ಲು. ಅವಳನ್ನೂ ಕೂಡ ಹಂಗೆ ನೋಡ್ಕೊಂಡು ಹೋಗ್ಬೋದಲ್ಲ ಅಂತ ಸೊ ಬಂದಿದ್ಲು. ಅವಳು ಹೆಂಗೆ ಅಂದರೆ ಒಂದು ಚಿಕ್ಕ ಪುಟ್ಟ ವಿಷಯ ಪ್ರತಿಯೊಂದು ಪವನ್ಗೆ ಏನೇನು ಗೊತ್ತಿರುತ್ತೆ ಅದನ್ನು ಬಿಟ್ಟರೆ ನೆಕ್ಸ್ಟು ಒಂದು ಎಲ್ಲ ಒಂದು ನನ್ನ ತಂಗಿ ಜೊತೆ ಜಗಳ ಆಗಿರ್ಬೋದು, ಆಫೀಸಲ್ಲಿ ಒಂದು ಕ್ಲ್ಯಾಶಸ್ ಆಗಿರ್ಬೋದು, ಒಂದು ಏನೇ ಒಂದು ಚಿಕ್ಕ ಪುಟ್ಟ ತೊಗೊಂಡಿರೋದು ಎಲ್ಲ ಕೂಡ ಅವಳಿಗೆ ಗೊತ್ತಿರುತ್ತೆ. ಸೊ ಅಲ್ಲಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ಚಾಮುಂಡಿ ಬೆಟ್ಟಕ್ಕೆ. ಹೆಂಗೆ ಅಂದರೆ ಅವಳು ನನಗೆ ಒಂಥರ ಸಿಸ್ಟರ್ ಬಾಂಡಿಂಗ್ ಥರ, ಆ ಥರ ನನ್ನ ತಂಗಿ ಯಾವ ಥರ ನನಗೆ ಅದು ಅದೇ ಥರ ರಶ್ಮಿ ಕೂಡ.
ಏಯ್ ಪವನ,
ಸೊ ಅವಳು ನಾನು ಯಾವುದೇ ಒಂದು ವಿಷಯ ಆಗಿರ್ಬೋದು, ಏನೇ ಕೇಳಿದ್ರು ಏನೇ ಇದು ಮಾಡಿದ್ರು ಆಗಲ್ಲ ಅಂತ ಇದುವರೆಗೂ ನನಗೆ ಹೇಳೇ ಇಲ್ಲ.
ಎಲ್ಲಿ ಎಂಟು ಗಂಟೆ ಬರ್ಬೇಕಿತ್ತ?
ನಾನು ಬರಲ್ಲ ಕಣೆ, ನಾನು ಯಾಕೆ ಬರಬೇಕು ಅನ್ನೋದಾಗಿರ್ಬೋದು, ಅಯ್ಯೋ ಇವಳು ಕರೆದಿದ್ದ ತಕ್ಷಣ ಹೋಗ್ಬೇಕಾ ಅನ್ನೋದಾಗಿರ್ಬೋದು,
ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿರ್ಲಿಲ್ವಾ?
ಅಲ್ಗ್ ಹೋಗಿರ್ಲಿಲ್ಲ ಅಂದ್ರೆ ಕರೆಕ್ಟಾಗಿ ಎಂಟು.
ಯಾವ ಥರನೂ ಇಲ್ಲ. ಈ ಥರ ಫ್ರೆಂಡ್ಶಿಪ್ಸು ನಿಜವಾಗ್ಲೂ ರೇರು, ಇವಾಗಂತೂ ಸಿಕ್ಕಾಪಟ್ಟೆ ರೇರು ತುಂಬ. ಈ ಥರ ಏನಾದ್ರು ಫ್ರೆಂಡ್ಶಿಪ್ಸ್ ನಿಮಗೆ ಲಾಂಗ್ ಅಂದರೆ ತುಂಬ ದಿನದ ಫ್ರೆಂಡ್ಶಿಪ್ ಏನಾದ್ರು ನಿಮಗಿದ್ರೆ ದಯವಿಟ್ಟು ಏನೋ ಒಂದು ಚಿಕ್ಕ ಪುಟ್ಟ ಈಗೋ, ಚಿಕ್ಕ ಪುಟ್ಟ ಒಂದು ಯಾವುದೋ ಒಂದು ಕ್ಲಾಶಸ್ಸಿಂದ ಕಳ್ಕೊಬೇಡಿ. ನಿಜವಾಗ್ಲೂ ತುಂಬ ರೇರು ಈ ಥರ ಫ್ರೆಂಡ್ಶಿಪ್ನ ಸಿಗೋದು. ನನ್ನ ನಾನಂತೂ ತುಂಬ ಲಕ್ಕಿ ಅಂತಲೇ ಹೇಳ್ಬೋದು. ಫ್ರೆಂಡ್ಶಿಪ್ ವಿಷಯದಲ್ಲಂತೂ ನಾನು ಪವನ್ ತುಂಬ ಲಕ್ಕಿ ಅಂತ ಹೇಳ್ಬೋದು. ಯಾಕಂದರೆ ಅಷ್ಟು ಜೆನ್ಯೂನ್ ಮತ್ತು ಅಷ್ಟು ಒಳ್ಳೆ ಫ್ರೆಂಡ್ ಸರ್ಕಲ್ ನಮಗಿದೆ. ಸೊ ಈ ಥರ ಎಲ್ಲ ಯಾರಿಗೆ ಸ್ಕೂಲಿಂದ ಫ್ರೆಂಡ್ಸ್ ಇದ್ದಾರೆ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಹೊರಟಿದ್ದು ಚಾಮುಂಡಿ ಬೆಟ್ಟಕ್ಕೆ. ಎಷ್ಟು ರಶ್ ಇತ್ತು ಅಂದರೆ ಲಿಟ್ರಲಿ ನೀವು ನಂಬಲ್ಲ. ಟೂ ಆ್ಯಂಡ್ ಹಾಫ್ ಅವರ್ಸ್ ಅಷ್ಟು ನಿಂತಿದ್ದೀವಿ ನಾವು. ಲೈನ್ ಒಂಚೂರು ಮೂವ್ ಆಗ್ತಿಲ್ಲ. ಹಂಡ್ರೆಡ್ ರುಪೀಸ್ ಟಿಕೆಟ್ ತೊಗೊಂಡು ಹೋಗೋಣ ಅಂದರೂ ಅಷ್ಟು ಲೈನ್ ಇದೆ. ಆ ಬಿಸಿಲು ಕಾಲಿಡೋಕ್ಕಾಗ್ತಿಲ್ಲ. ದಯವಿಟ್ಟು ಯಾರಾದರೂ ಹೋಗೋದಾದರೆ ಚಾಮುಂಡಿ ಬೆಟ್ಟಕ್ಕೆ, ಅದು ಇವಾಗ ಸಮ್ಮರ್ ಹಾಲಿಡೇಸ್ ಎಲ್ರಿಗೂ ರಜೆ ಇರೋದ್ರಿಂದ ಯಾರೂ ಇವಾಗ ಹೋಗಬೇಡಿ. ವೀಕೆಂಡ್ಸ್ ಅಂತೂ ಹೋಗಲೇಬೇಡಿ. ನಾನು ಇದುವರೆಗೂ ಇಷ್ಟು ದಿನ ಚಾಮುಂಡಿ ಬೆಟ್ಟದಲ್ಲಿ ಇದೇ ಫಸ್ಟ್ ಟೈಮ್ ಅಷ್ಟು ರಶ್ ನೋಡಿದ್ದು. ಅಷ್ಟು ರಶ್ ಇದೆ. ನಾವು ಟಿಫನ್ ಕೂಡ ಮಾಡಿರಲಿಲ್ಲ. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಲೇ ಇಲ್ಲ. ಸೊ ಹೋಗಿ ವಾಪಸ್ ಬಂದು ಟಿಫನ್ ಎಲ್ಲ ಮಾಡ್ಕೊಂಡು ಮತ್ತೆ ಹೋದ್ವಿ. ಬಟ್ ಆ ಥರ ಯಾರೂ ಮಾಡೋಕ್ಕೆ ಹೋಗಬೇಡಿ. ದೇವ್ರ ದರ್ಶನ ನಾವು ಹೋದ್ಮೇಲೆ ಮುಗಿಸ್ಕೊಂಡೇ ಬರಬೇಕು. ಬಟ್ ನಾವು ಟಿಫನ್ ಕೂಡ ಮಾಡಿಲ್ಲದೆ ಇರೋದ್ರಿಂದ ನಮಗೆ ನಿಂತ್ಕೊಳ್ಳೋಕೆ ಕೂಡ ಆಗ್ತಿರ್ಲಿಲ್ಲ ಅಲ್ಲಿ. ಸೊ ಏನೂ ಮಾಡೋಕ್ಕಾಗಲಿಲ್ಲ, ಹೋಗ್ಬಿಟ್ಟೆ ಬಂದ್ವಿ. ಅದಾದಮೇಲೂ ಸಿಕ್ಕಾಪಟ್ಟೆ ರಶ್ ಇತ್ತು. ಬಟ್ ಏನು ಮಾಡೋದು, ಹೋಗಲೇಬೇಕಿತ್ತಲ್ಲ. ನಾನು ಮಡ್ಲಕ್ಕಿ ಸ್ಯಾರಿ ಎಲ್ಲ ತೊಗೊಂಡು ಬಂದಿದ್ದೆ ದೇವ್ರಿಗೆ ಅಂತ, ಸೊ ಕೊಡಲೇಬೇಕಿತ್ತು. ಸೊ ಹೋದ್ವಿ. ಬಟ್ ಅವಾಗ ಸ್ವಲ್ಪ ಬೇಗ ಬೇಗ ಮೂವ್ ಆಯಿತು. ಸೊ ಪೂಜೆಗೆಲ್ಲ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ದರ್ಶನ ಮಾಡೋಕ್ಕೂ ಒಂದು ತ್ರೀ ಸೆಕೆಂಡ್ಸ್ ನಿಂತ್ಕೊಳ್ಳೋಕ್ಕೂ ಬಿಡಲ್ಲ, ಅಷ್ಟು ನಿಂತ್ಕೊಂಡು ಹೋಗಿದ್ಕೂ ಅಷ್ಟು ತಳ್ಳಾಡ್ತಾ ಇರ್ತಾರೆ. ಸೊ ವೀಕ್ ಡೇಸಲ್ಲಿ ಹೋದರೆ ನೆಮ್ಮದಿಯಾಗಿ ದೇವ್ರನ್ನ ನೋಡಿಕೊಂಡು ಬರ್ಬೋದು. ಸೊ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೆಳಗೆ ಬರೋ ಅಷ್ಟರಲ್ಲಿ ಅರೌಂಡ್ ಒನ್ ಫೈವ್ ತರ್ಟಿನೇ ಆಗೋಯಿತು. ಸೊ ನಾನು ಮನೆಯಿಂದ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿದ್ದೆ. ಸೊ ಕೊಟ್ಬಿಟ್ಟು ಅವ್ರು ಕೂಡ ವಾಪಸ್ಸು ಮಡ್ಲಕ್ಕಿದು ಪ್ಯಾಕೆಟು ಬ್ಯಾಂಗಲ್ಸು ಎಲ್ಲ ಕೊಟ್ಟು, ನಾನು ಮನೆಯಿಂದ ತೊಗೊಂಡೋಗಿರೋದನ್ನ ಅವ್ರು ತೊಗೊಂಡ್ರು, ಮತ್ತೆ ಅದನ್ನು ವಾಪಸ್ ಕೊಟ್ಟರು. ನಾನು ಏನು ಮತ್ತೆ ವಾಪಸ್ ಕೊಡ್ತಿದ್ದಾರಲ್ಲ, ಮತ್ತೆ ಏನಾದರೂ ಕೊಡಬೇಕಾ ಅಂತ ಕೇಳಿದೆ. ಅವರು ಇಲ್ಲ, ಅದು ನಿಮಗೆ ಕೊಟ್ಟಿರೋದು ಅಂತ ಹೇಳಿದ್ರು.
ರಶ್ಮಿ ಕೂಡ ಕೆಳಗೆ ಟಿಫನ್ ಎಲ್ಲ ಮಾಡ್ಕೊಂಡು ಹೊರಟ್ಲು, ಅವಳಿಗೆ ಟೈಮ್ ಆಯಿತು ಅಂತ. ನಾವು ಮಾತ್ರ ಮತ್ತೆ ಬಂದ್ವಿ. ನಾನು ಪವನ್ ಮಾತ್ರ ಬ್ಯಾಂಗ್ಳೂರಿಂದ ಹೋಗಿದ್ದು. ಸೊ ಹಂಗೆ ಸೋಡಾ ಕುಡ್ಕೊಂಡು, ಸೋಡಾ ಮಸಾಲ ಸೋಡಾ ನನಗೆ ಅದು ಫೇವ್ರೆಟ್ಟು. ಸೊ ಚೆನ್ನಾಗಿ ಮಾಡಿಕೊಟ್ಟಿದ್ರು ಅಲ್ಲೊಬ್ಬರು ಆಂಟಿ. ಸೋಡಾ ಎಲ್ಲ ಕುಡ್ಕೊಂಡು ಮತ್ತು ಅಲ್ಲೊಂದು ಗಣೇಶ ತೊಗೊಂಡ್ವಿ. ಈ ಗಣೇಶ ನಾವು ಆನ್ಲೈನಲ್ಲಿ ನೋಡಿದ್ವಿ ಕಾರ್ಗೆ ಅಂತ. ಸೊ ತ್ರೀ ಹಂಡ್ರೆಡ್ ಪ್ಲಸ್ ಇತ್ತು ಅಲ್ಲಿ. ಬಟ್ ಅಲ್ಲಿ ನಮಗೆ ಹಂಡ್ರೆಡ್ ರುಪೀಸ್ ಹೇಳಿದ್ರು, ಬಟ್ ಏಯ್ಟಿ ರುಪೀಸು ಕೊಟ್ಟರು. ತುಂಬ ಕ್ಯೂಟಾಗಿತ್ತು, ಚೆನ್ನಾಗಿತ್ತು. ತಗೋ ಹೂವು ಇಡು ಪವನ್, ಟೇಕ್ this. ಹ್ಮ್ ಮುಂದಕ್ಕಿಡು ಪವನ್, ಆಗಲ್ವಾ? ಅಲ್ಲೇ ಕೆಳಗಿಡು ಡ್ಯಾಶ್ ಬೋರ್ಡ್. ಒಂಚೂರು ಹಿಂದಕ್ಕೆ ಅಂಟಿಸ್ಬೇಕು ತಾನೆ ಹೂವು ಇಡೋ ಥರ. ಈ ಥರ ಐಡಲ್ಸ್ ಎಲ್ಲ ಆನ್ಲೈನ್ಗಿಂತ ಈ ಥರ ಎಲ್ಲಾದರೂ ಹೋದಾಗ ಕಡಿಮೆ ಸಿಕ್ಕಿದಾಗ ತೊಗೊಂಡ್ರೆ ಒಳ್ಳೆಯದು ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಅಲ್ಲಿ ಡ್ರೀಮ್ ಕ್ಯಾಚರ್ಸ್ ಆಗಿರ್ಬೋದು, ಫ್ರಿಜ್ ಮ್ಯಾಗ್ನೆಟ್ಸ್ ಆಗಿರ್ಬೋದು, ಎಷ್ಟು ಚೆಂದ ಚೆನ್ನಾಗಿರೋ ಡಾಲ್ಸ್ ಎಲ್ಲ ಎಷ್ಟು ಕಡಿಮೆಗಿತ್ತು ಅಂದರೆ ಇನ್ನೂ ಬಾರ್ಗೇನ್ ಮಾಡಿದ್ರೆ ಇನ್ನೂ ಕಡಿಮೆ ಕೊಡ್ತಾರೆ, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಯಾರಾದರೂ ಮೈಸೂರಿಗೆ ಹೋದಾಗ ಒಂದು ಸತಿ ಕೇಳಿ ನೋಡಿ, ತುಂಬ ಚೆನ್ನಾಗಿತ್ತು. ಆ ಡ್ರೀಮ್ ಕ್ಯಾಚರ್ಸ್ ಎಲ್ಲ ನಾನು ಏನು ತೋರಿಸ್ದೆ ಅದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಕಲರ್ ಕಲರ್ಫುಲ್ಲಾಗಿ. ನನ್ನ ಫ್ರೆಂಡ್ಸ್ ಕೂಡ ಬಂದಿದ್ದರು, ಅವರೆಲ್ಲ ಬೇಗ ದರ್ಶನ ಮಾಡಿಕೊಂಡು ಝೂಗೆಲ್ಲ ಹೋಗಿದ್ರು. ಅವರೊಂದು ಫೈವ್ ಮೆಂಬರ್ಸ್ ಬಂದಿದ್ದರು, ಅವ್ರು ಸಪ್ರೇಟಾಗಿ ಬಂದಿದ್ದರು. ಸೊ ಅದಾದಮೇಲೆ ಏನಾಯಿತು ಅಂತ ನೋಡಿ. ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗ್ತಿತ್ತಲ್ವ. ಆಮೇಲೆ ಬಂದ್ವಿ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ನಿನ್ನೆ ಸಂಡೇ ಬೇರೆ ಅಲ್ವಾ. ಸೊ ಹಂಗೆ ನನ್ನ ಜೊತೆ ನನ್ನ ಫ್ರೆಂಡ್ಸ್ ಕೂಡ ಹಂಗೆ ಜಾಯ್ನ್ ಆದರು. ಸೊ ಅದು ಹೊಸ್ದಾಗಿ ಐಸ್ ಕ್ರೀಮ್ ಪಾರ್ಲರ್ ಓಪನ್ ಆಗಿದೆ, ಅಲ್ಲಿ ಚೆನ್ನಾಗಿರುತ್ತೆ ಐಸ್ ಕ್ರೀಮ್ ಅಂತ ಹೇಳಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ಬ್ಯಾಂಗ್ಳೂರಿಗೆ ರೀಚ್ ಆದಮೇಲೆ ಎಲ್ಲ ಒಟ್ಟಿಗೆ ಐಸ್ ಕ್ರೀಮ್ ತಿಂದ್ಕೊಂಡು ಮತ್ತೆ ನಾನು ಪವನ್ನು ಇನ್ನೇನು ಮಾಡೋದು, ಮನೆಗೆ ಬಂದು ಅಷ್ಟೊತ್ತಾಗೋಯ್ತು, ಲೆವೆನ್ ಓ ಕ್ಲಾಕ್ ಆಗಿತ್ತು. ಇನ್ನು ಅಡುಗೆ ಏನು ಮನೇಲಿ ಮಾಡೋಕ್ಕಾಗಲ್ಲ ಅಂತ ಹೊರ್ಗಡೆನೇ ತಿನ್ಕೊಂಡು ಬಂದ್ವಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Lots of love.
ಹುಷಾರು, ಬೀಳ್ಸ್ ಗಿಳ್ಸ್ಬಿಟ್ಟಿರ ಆಡ್ಕೊಂಡು. ಬೇಡ ಬಿಡು, ಬೇಡ ಬಿಡು.
ಗಗನ್
ಸೇರಿಸ್ಕೊಂಡು ಟೇಸ್ಟ್ ಕುಡಿಬೇಡ ನೀನು.
ಇವನೇ ಹೇಳ್ತಾನೆ ಅವ್ನು ಕುಡಿಯಲ್ಲ ಅಂತ.
ಒಂಚೂರು ಚೆನ್ನಾಗಿ ಕೊಡು, ನಿಂಗೆ ಒಂಚೂರು.
ಎಲ್ಲರೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದರು, ಯಾಕಂದರೆ ಬಿಸಿಲು ಬ್ಯಾಂಗ್ಳೂರ್ಗಿಂತ ಮೈಸೂರಲ್ಲೇ ಜಾಸ್ತಿ ಇತ್ತು. ಒಂದು ಕಾಲು ಇಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಬಿಸಿಲಿತ್ತು. ಸೊ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Lots of love.